ಹೇರ್ ಫಾಲ್ ನೋಡಿ.
ಇವಾಗ ನೋಡಿರೋದು ಅದು, ಇನ್ನ ಒಂದು ಡೇ ಬಿಟ್ಟ ಮೇಲೆ ತೋರಿಸ್ತೈತೆ.
Hi, hello, welcome back to my channel. ಇವತ್ತು ನಾವು ಹರಿಹರೇಶ್ವರ ತೇರಿಗೆ ಹೋಗ್ತಾ ಇದ್ದೀವಿ. ಇವತ್ತು ನಮ್ಮೂರಲ್ಲಿ ತೇರಿದೆ. ಯಾರೆಲ್ಲ ಹರಿಹರ ಅಕ್ಕಪಕ್ಕ ಇದ್ದೀರಾ, ದಾವಣಗೆರೆಯವರು ಎಲ್ಲ ನಮ್ಮೂರು ತೇರಿಗೆ ಬನ್ನಿ. ಆ್ಯಂಡ್ ಅವಿ, ನಾನು ಮತ್ತು ತನು ಹೋಗ್ತಾ ಇದ್ದೀವಿ. ಈಗ ಅಲ್ಲಿ ನಮ್ಮ ಅತ್ತೆ ಮನೆಗೆ ಹೋಗ್ಬಿಟ್ಟು ಅಲ್ಲಿ ನಮ್ಮ ಅಕ್ಕನ ಕರ್ಕೊಂಡು ಹೋಗ್ಬೇಕು. ನಮ್ಮ ಅಕ್ಕ ಮತ್ತು ಮನೆ ಹತ್ರ ಇರೋ ಒಂದು ಅಕ್ಕ, ಅವ್ರ ಪಾಪು ಎಲ್ಲರೂ ತೇರಿಗೆ ಹೋಗೋಕೆ ರೆಡಿಯಾಗಿ ಹೋಗ್ತಾ ಇದ್ದೀವಿ. ನಡ್ಕೊಂಡು ಹೋಗ್ತಿದ್ದೀವಿ, ಹತ್ತಿರ ಇದೆ ಅಲ್ಲ, ಏನಾಗಲ್ಲ ಅಂತ ನಡ್ಕೊಂಡೇ ಹೋಗ್ತಾ ಇದ್ದೀವಿ. ನೀವೆಲ್ಲ ಯಾರು ತೇರಿಗೆ ಅಟೆಂಡ್ ಆಗಿದ್ರಿ ಅಂತ ಹೇಳಿ, ಯಾರೆಲ್ಲ ತೇರಿಗೆ ಅಟೆಂಡ್ ಆಗಿಲ್ಲ ಅವರೂ ನೋಡಿ. ಆ್ಯಂಡ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತೇರು ಆಲ್ರೆಡಿ 10:30ಗೆ ಹೋಗ್ಬಿಟ್ಟಿತ್ತಂತೆ. ನಾವು ಹೋಗಿದ್ದು ಸ್ವಲ್ಪ ಲೇಟಾಗಿ ಹೋದ್ವಿ. ನನಗೆ ಫುಲ್ ಕಾಲು ನೋವಾಗ್ಬಿಟ್ಟಿತ್ತು, ನನಗೆ ನಡೆಯೋಕ್ಕೆ ಆಗ್ತಾ ಇರಲಿಲ್ಲ. ನಾನು ಸ್ವಲ್ಪ ನಿಧಾನಕ್ಕೆ ನಡ್ಕೊತ ಹೋಗ್ತಾ ಇದ್ದೆ. ತನೂ ನನ್ನ ಜೊತೆಗೆ ಬರ್ತಾ ಇದ್ಲು. ಅವರೆಲ್ಲ ಫುಲ್ ಮುಂದೆ ಹೋಗ್ಬಿಟ್ಟಿದ್ದಾರೆ, ನಾನು ತನು ಹಿಂದೆ ಇದ್ದೀವಿ.
ನಾನು ಹೆಂಗೆ ಕುಡಿತಿದ್ದೀನಿ? ನನ್ನ ಬಾಲ್ ಬರ್ತೈತಾ ಇಲ್ಲ ಹೇಳು? ಬರ್ತಿಲ್ಲ, ಬರ್ತೈತೆ. ಜ್ಯೂಸ್ ಕೊಡ್ತಾ ಇದ್ದಾರೆ ಫ್ರೀಯಾಗಿ. ತೊಳೆದಿರ್ತಾರೆ ನೀಟಾಗಿ.
ತೇರು ಮುಗ್ದು ಹೋಗಿತ್ತು, ಆದರೂ ತುಂಬ ಜನ ಇದ್ದರು. ತೇರು ಎಳೆಯೋಕ್ಕೆ ಜನ ಬಂದಿದ್ರೋ ಇಲ್ವೋ ಗೊತ್ತಿಲ್ಲ. ತೇರು ಎಳ್ದಾದ್ಮೇಲೆ ಒಂದು ಹತ್ರ ನಾವು ಹಣ್ಣು ಕಾಯಿ ಮಾಡಿಸ್ಬೇಕಿತ್ತು. ಅವಾಗೂ ತುಂಬ ಜನ ಬರ್ತಾಯಿದ್ರು. ಎಷ್ಟೊಂದು ಜನ ಕ್ರೌಡ್ ಇತ್ತು ಈ ಸರಿ. ನೀವು ಯಾರಾದರೂ ಈ ವಿಡಿಯೋದಲ್ಲಿ ಕಾಣಿಸ್ತೀರಾ ಅಂತ ನೋಡಿ, ಯಾಕಂದರೆ ನಾನು ವಿಡಿಯೋ ಮಾಡಿದ್ದೆ, ಜಾಸ್ತಿನೇ ಮಾಡಿದ್ದೀನಿ. ಆ್ಯಂಡ್ ಎಲ್ಲ ಫುಲ್ ರಶ್ ಅಂದರೆ ರಶ್ ಇತ್ತು.
ಮುದ್ದು. ಯಾರಿಗೊತ್ತು?
ತೇರು ನಮ್ಮ ಮುಂದೆನೇ ಇತ್ತು, ತುಂಬ ಹತ್ರನೇ ಇತ್ತು, ಒಂದು 4 ಹೆಜ್ಜೆ ಅಷ್ಟೇ ಇತ್ತು. ಆದರೆ ನಿಂತ್ಕೊಂಡಿದ್ದು ಇಡೀ 1 ಅವರ್ ನಾವು ನಿಂತ್ಕೊಂಡಿದ್ವಿ, ಆದರೂ ನಮಗೆ ಮೇಲೆ ಹತ್ತಕ್ಕೆ ಸಿಗಲೇ ಇಲ್ಲ. ನನಗಂತೂ ಫುಲ್ ಸಿಕ್ಕೊಂಬಿಟ್ಟಿದ್ದೆ. ನಾನು ಮತ್ತು ಮುದ್ದು ಅಂತೂ ಫುಲ್ ಚಿಪಾಟಿ ಆಗಿಬಿಟ್ಟಿದ್ವಿ ಅವ್ರ ಮಧ್ಯ. ಆಮೇಲೆ ಲಾಸ್ಟಿಗೆ ನಾನಂತೂ ಆಗಲ್ಲ ಅಂತ, ನನ್ನ ಕಾಲು ಬೇರೆ ನೋವಿತ್ತು, ಸಿಕ್ಕಾಪಟ್ಟೆ ಸರ್ಯಾಗಿ ತುಳಿತಾ ಇದ್ದರು. ಸೊ ನಾನು ಮತ್ತು ಮುದ್ದು ಹುಡುಗರೆಲ್ಲ ಹೊರಗಡೆ ಬಂದ್ವಿ, ಆಗಲ್ಲ ಅಂತ. ಇಷ್ಟು ಹತ್ತಿರ ಇದ್ರೂ ಸಹ ನಮಗೆ ಹೋಗೋದಕ್ಕೆ ಅಲ್ವಾ ಮೆಟ್ಲು ಅದನ್ನ ಹತ್ತೋದಕ್ಕೆ 1 ಅವರ್ ಅಲ್ಲೇ ನಿಂತ್ಕೊಂಡಿದ್ದೀವಿ. ಆ ಸೈಡಿಂದ ಒಂದು ಲೈನ್ ಬಿಟ್ಟಿದ್ರು, ಎಲ್ಲರಿಗೂ ಅಲ್ಲಿಂದನೇ ಬಿಡ್ತಾಯಿದ್ರು. ನಮ್ಮ ಮುಂದಿರೋರು ಯಾರೂ ಹೋಗ್ತಾನೆ ಇರಲಿಲ್ಲ. ಸೊ ನಮಗೆ ಆಗಲ್ಲ ಅಂತ ನಾನು ಮಕ್ಕಳು ಎಲ್ಲ ಹೊರಗೆ ಬಂದ್ವಿ. ನಮ್ಮ ಮನೆ ಅಕ್ಕ ಮತ್ತು ಅವರು ಇನ್ನೊಬ್ಬರು ಹೋಗ್ಬಿಟ್ಟು ಹಣ್ಣು ಕಾಯಿ ಮಾಡಿಸ್ಕೊಂಡು ಬಂದರು. ಅಲ್ಲಿ ಮೊಸರು ಅನ್ನ ಮತ್ತು ಜ್ಯೂಸು ಎಲ್ಲ ಕೊಡ್ತಾಯಿದ್ರು. ಈ ಸರಿ ಏನೋ ತುಂಬ ಚೆನ್ನಾಗಿ ಮಾಡಿದರು ಅಂತ ಅನ್ನಿಸ್ತು ನನಗೆ. ಹೋದ ಸರಿ ಎಲ್ಲ ನಾವು ಇಷ್ಟು ಒಳಗೆಲ್ಲ ಬರ್ತಾ ಇರಲಿಲ್ಲ, ತೇರು ಎಳೆಯುವಾಗೇ ಬಂದುಬಿಟ್ಟು ತೇರು ಎಳೆದು ಅಲ್ಲೇ ಹಣ್ಣು ಕಾಯಿ ಮಾಡಿಸ್ಕೊಂಡು ಹೋಗ್ತಾಯಿದ್ವಿ. ಬಟ್ ಈ ಸರಿ ತುಂಬ ಲೇಟಾಗಿ ಬಂದಿರೋದಕ್ಕೆ ಮೇ ಬಿ ಇಷ್ಟೊಂದೆಲ್ಲ ನಮಗೆ ಸಿಕ್ತು ಅನಿಸುತ್ತೆ. ಆ್ಯಂಡ್ ಮನೆಗೆ ಬಂದ್ವಿ ನಾವು. ಮನೆಗೆ ಬಂದುಬಿಟ್ಟು ನಾವು ಮನೆಗೆ ದಾಸಪ್ಪರನ್ನೆಲ್ಲ ಕರೆಸ್ತೀವಿ. ಅದಕ್ಕೆ ನಾವು ಅವರಿಗೆ ಮನೇಲಿ ಪೂಜೆ ಮಾಡಿಬಿಟ್ಟು ಅವರು ಮನೆ ಮನೆಗೆಲ್ಲ ಬಂದುಬಿಟ್ಟು ನಮ್ಮ ಮನೇಲಿ ಏನು ಮಾಡಿರ್ತೀವಿ ಅನ್ನ ಸಾರು ಪಾಯಸ ಊಟ ಮಾಡಿ ಹೋಗ್ತಾರೆ. ಇವಾಗ ನಾನು ಪಾಯಸ, ಹೆಸ್ರುಬೇಳೆ ಪಾಯಸ ಮಾಡೋಣ ಅಂತ ಹೆಸ್ರುಬೇಳೆ ಪಾಯಸ ಮಾಡ್ತಾಯಿದ್ದೀನಿ. ನಾನು ಪಾಯಸ ಮಾಡುವಾಗ ನನಗೆ ಅವಿ ತುಂಬ ಕಾಡಿಸ್ತಾ ಇದ್ದ. ನಾನು ಬೆಳಗ್ಗೆ ಬಿಟ್ಟು ಬಾ ಅಂತ ಹೇಳಿದರೆ ಕಾಲು ನೋಯ್ತೈತು ಅಂದೆ, ಬಿಟ್ಟು ಬರ್ತಾ ಇರಲಿಲ್ಲ. ತುಂಬ ನಗ್ಸೋಕ್ಕೆ ಟ್ರೈ ಮಾಡ್ತಿದ್ದ, ನಾನು ಏನಂದರೂ ನಗ್ತಾ ಇರಲಿಲ್ಲ. ಅದಕ್ಕೆ ಟಿವಿಯಲ್ಲಿ ನಂದು ವೀಡಿಯೋಸ್ ಹಾಕ್ಬಿಟ್ಟು ತೋರಿಸ್ತಿದ್ದ. ನನಗೆ ಆವಾಗ ಖುಷಿ ಆಯಿತು. ನನಗೆ ಬೇಜಾರಾದಾಗೆಲ್ಲ ನಾನು ಅಷ್ಟೊಂದೆಲ್ಲ ಕಂಟಿನ್ಯೂ ಮಾಡೋಕ್ಕೋಗಲ್ಲ. ನಾನು ಒಂದು ಏನಾದರೂ ಅವ್ರು ನನ್ಗೆ ಸಮಾಧಾನ ಮಾಡಿದ ತಕ್ಷಣ ಸುಮ್ಮನೆ ಆಗ್ಬಿಡ್ತೀನಿ. ಪಾಯಸ ಮಾಡೋಕ್ಕೆ ನಾನು ಹೆಸರುಬೇಳೆನ ಕ್ಲೀನಾಗಿ ಹುರ್ಕೊಂಡೆ ತುಪ್ಪದಲ್ಲಿ. ಆದಮೇಲೆ ಸೈಡ್ ಪಾತ್ರೆಯಲ್ಲಿ ಸ್ವಲ್ಪ ಬಿಸಿನೀರು ಕಾಯೋಕ್ಕಿಟ್ಟು ಕುಕ್ಕರಿಗೆ ಹಾಕ್ತಿದ್ದೀನಿ. ಇವಾಗ ಟೈಮ್ ಆಗುತ್ತೆ, ಅವರು ಬೇಗ ಬರ್ತಾರೆ ಅಂತ. ನೀರು ಬಿಸಿಯಾಗಿರುತ್ತಲ್ಲ, ಕುಕ್ಕರಿಗೆ ಹಾಕಿದರೆ ಒಂದು 2 ವಿಷಲ್ ಹಾಕಿದ ತಕ್ಷಣವೇ ಆಫ್ ಮಾಡಿಬಿಡ್ಬೋದು ಅಂತ ನಾನು ಆ ಕಡೆ ಸಪ್ರೇಟಾಗಿ ನೀರು ಬಿಸಿ ಮಾಡಿರ್ತೀನಿ. ಇವಾಗ ಒಂದು ಸೈಡು ರೈಸ್ ಮಾಡ್ತಾಯಿದ್ದೀನಿ. ನಮ್ಮ ಅಕ್ಕ ಮನೆಯಿಂದ ಸೊಪ್ಪು ಸಾರು ಕಳಿಸ್ತಾರೆ. ಇವಾಗ ಸಾಂಬಾರು ಮಾಡೋಕ್ಕೆಲ್ಲ ಟೈಮ್ ಆಗೋಲ್ಲ. ಸೊ ಅವ್ರಿಗೆ ನಾನು ರೈಸ್ ಮತ್ತು ಪಾಯಸ ನಾನು ಇಲ್ಲಿ ಮಾಡ್ತೀನಿ. ನಮ್ಮ ಅತ್ತೆಯವರು ಸೊಪ್ಪಿನ ಸಾರನ್ನ ತೊಗೊಂಡು ಬರ್ತಾರೆ. ಅದೇನೋ ಗೊತ್ತಿಲ್ಲ, ರೂಲ್ಸ್ ಅಂತ ಅಂತಾರೆ. ಸೊಪ್ಪಿನ ಸಾರು ಮಾಡಿಬಿಟ್ಟು ನಾವು ಅಲ್ಲಿ ಹಣ್ಣು ಕಾಯಿ ಮಾಡಿಸಿರೋ ಕಾಯಿಯಿಂದನೇ ನಾವು ಸಾಂಬಾರಿಗೆ, ಸೊಪ್ಪಿನ ಸಾಂಬಾರಿಗೆ ಕಾಯಿನ ಹಾಕಿಬಿಟ್ಟು ಸಾಂಬಾರು ಮಾಡಿ ಅವ್ರಿಗೆ ಕೊಡೋದು ಊಟಕ್ಕೆ.
ಅಲ್ಲಿ ವಾಸಂಗಡಿ ಕ್ಲೋಸ್ ಆಗಿದೆ. ವಾಸಂಗಡಿ ಹೋಗಿದ್ವಿ.
ಎಲ್ಲಿ ಕ್ಲೋಸ್ ಐತೆ?
ಕ್ಲೋಸ್ ಆಗೈತೆ, ತಗೋಬೇಕು.
ಏನಾಗಲ್ಲ.
ಊರಿಂದ ಜಾಸ್ತಿ ಕುಡಿಯೋದನ್ನ. ಅಲ್ಲಿ ಬಾ ಅರಿತಾ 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 ಅಲ್ಲಿ ಬಾ.
ಸರ್, ಬ್ಯಾಗ್ ಅರ್ಧಕ್ಕಲ್ಲ. ಬ್ಯಾಗ್ ಬ್ಯಾಗ್ ಕೊಡು.
ಚೀಲನ ಅದಕ್ಕೆ ಇಟ್ಕೊಂತೀವಿ.
ಆ ಚೀಲನ ಇಟ್ಕೊಂಡು.
ಚೀಲನೇ.
ಟವಲ್ ಐತಿ ಮನೆಗೆ.